ಅವನತಿ ಮಾಡುತ್ತಿರುವ ಝಳಕಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮಸ್ಥರ ಆರೋಪ. ಹೌದು ವೀಕ್ಷಕರೇ, ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ವಾಹನ ನಿಲುಗಡೆಯ ಪಕ್ಕದ ರಸ್ತೆಯಿಂದ ಬ್ರಿಲಿಯಂಟ್ ಶಾಲೆಯವರೆಗೂ ರಸ್ತೆ ತುಂಬ ಹದಗೆಟ್ಟು ಹೋಗಿದೆ. ಇದನ್ನು ಝಳಕಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಗಮನಕ್ಕೂ ತಂದರೆ ಅವರು ಒಂದು ನಯ ಪೈಸೆದಷ್ಟು ಇದಕ್ಕೆ ಕಿಮ್ಮತ್ತು ಕೊಡುತ್ತಿಲ್ಲ. ಇಂತಹ ಅಧಿಕಾರಿಗಳಿಂದ ಅಭಿವೃದ್ಧಿ ಅಂತೂ ಆಗಲು ಸಾಧ್ಯವೇ ಇಲ್ಲ. ಇವರನ್ನು ಕೂಡಲೇ ಅಮಾನತುಗೊಳಿಸುವಂತೆ ಗ್ರಾಮ ಪಂಚಾಯತ್ ಸದಸ್ಯರಾದ ಹನುಮಂತ ಕೋಳಿ, ಶಂಕರಗೌಡ ಬಿರಾದಾರ್, ರವಿಕುಮಾರ್ ಹೂಗಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ಹಲವಾರು ದಿನಗಳಿಂದ ಯಾವುದೇ ಯೋಜನೆಗಳಿಗೆ ಅನುಮತಿ ಕೊಡುತ್ತಿಲ್ಲ. ಜನರು ಸಮಸ್ಯೆಗಳನ್ನು ತಿಳಿಸಿದರೆ ನಾವು ಸ್ಪಂದಿಸುವ ಅವಕಾಶ ಕೊಡುತ್ತಿಲ್ಲ. ನಾವು ಸದಸ್ಯರು ಕರೆ ಮಾಡಿದರೆ ಅಭಿವೃದ್ಧಿ ಅಧಿಕಾರಿಗಳಂತೂ ಫೋನ್ ಲಿಫ್ಟ್ ಮಾಡ್ತಾನೇ ಇಲ್ಲ. ಜೊತೆಗೆ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಹೀಗೆ ನಡೆದರೆ ಗ್ರಾಮದಲ್ಲಿ ಅಶಾಂತಿ ಮೂಡಿಸುವ ಕಾರ್ಯ ಮಾಡುವ ಇಂಥ ಅಧಿಕಾರಿಗಳು ನಮಗೆ ಬೇಕಾಗಿಲ್ಲ ಎಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶಂಕರಗೌಡ ಬಿರಾದಾರ್ ಆಕ್ರೋಶ ಹೊರಹಾಕಿದರು. ಸದಸ್ಯರಿಗೆ ಮರ್ಯಾದೆಯಂತೂ ಮೊದಲೇ ಕೊಡದೇ ಇರುವಂತಹ ಇಂತಹ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ತಾಲೂಕು ಅಧಿಕಾರಿಗಳು ಭೀಮಾಶಂಕರ್ ಕನ್ನೂರು ಸಾಹೇಬರು ಕೂಡಲೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಹೋರಾಟಕ್ಕೆ ನಾವೆಲ್ಲ ಸಿದ್ಧರೆಂದು ರವಿಕುಮಾರ್ ಹೂಗಾರ್, ಹನುಮಂತ ಕೋಳಿ, ರಾಘವೇಂದ್ರ ಕೆಂಗಾರ್, ಬಾಲಕೃಷ್ಣ ಭೋಸ್ಲೆ ಹಾಗೂ ಇನ್ನಿತರ ಸದಸ್ಯರು ಪ್ರಕಟಣೆಯ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ. ಯಾರ್ಯಾರು ಇಲ್ಲಿ ಕಾರ್ಬಾರು ಮಾಡುತ್ತಾರೆ, ಇದೇನೋ ಗ್ರಾಮ ಪಂಚಾಯಿತಿಯೋ ಅಥವಾ ಅವರ ಮನೆ ಗೊತ್ತಾಗುತ್ತಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಝಳಕಿ ವಲಯದ ಅಧ್ಯಕ್ಷರಾದ ರವಿಕುಮಾರ್ ಹೂಗಾರ್ ಇವರ ಆರೋಪ. ಸದಸ್ಯರು ಇವರ ಪಾಲಿಗೆ ಬೆಲೆಯೇ ಇಲ್ಲದಂತಾಗಿದೆ. ಗ್ರಾಮದ ಜನರು ಇವರನ್ನು ಮತ ಚಲಾಯಿಸಿ ತಮ್ಮ ತೊಂದರೆಗಳು ನೀಗಿಸುವ ಸಲುವಾಗಿ ಸದಸ್ಯರಾಗಿ ಆಯ್ಕೆ ಮಾಡಿರೋದು ಏತಕ್ಕೆ? ಇಲ್ಲಿನ ಅಭಿವೃದ್ಧಿ ಅಧಿಕಾರಿಗಳು ಯಾರ ಮಾತಿಗೆ, ಯಾರ ಬೆಂಬಲದಿಂದ ಇಂತಹ ಕಾನೂನು ನಡೆಸುತ್ತಿದ್ದಾರೆ ತಿಳಿಯದಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆಂದು ಮಾಧ್ಯಮಕ್ಕೆ ಸಿದ್ದಯ್ಯ ಹಿರೇಮಠ ಇವರು ತಿಳಿಸಿದ್ದಾರೆ.
ಝಳಕಿ ಗ್ರಾಮ ಪಂಚಾಯತಿಯ ಸದಸ್ಯರು ಶಂಕರಗೌಡ ಬಿರಾದಾರ್ ಅಂತೇಳಿ. ಇಲ್ಲಿ ಹಲವಾರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ರಾಘು ಕೆಂಗಾರ್ ಅವರು, ರವಿಕುಮಾರ್ ಹೂಗಾರ್ ಅವರು, ಹನುಮಂತ್ ಕೋಳಿ ಅವರು. ನಾವೆಲ್ಲ ಹೇಳೋದೇನಪ್ಪ ಅಂತಂದ್ರೆ, ನಮ್ಮಲ್ಲಿ ಹಿರಿಯ ಅಧಿಕಾರಿಗಳಾಗಿರಂಥ PDO ಅವರು, ನಮ್ಮ ತಾಲೂಕಿನ ಒಂದು ಹಿರಿಯ ಅಧಿಕಾರಿಗಳಿದ್ದಾರೆ. ಅವ್ರಿಗೆ ಎಷ್ಟು ಬಾರಿ ನಾವು ಕೇಳ್ಕೊಂಡ್ರು ಗ್ರಾಮದಲ್ಲಿ ಯಾವ ಮೂಲಭೂತ ಸೌಕರ್ಯಗಳಿಗೆ ನಮಗೆ ಸ್ಪಂದಿಸ್ತಾ ಇಲ್ಲ.
ಯಾವುದೇ ಈಗ ಒಂದು ವಾರ ಆಯಿತು, ಸತತ ಮಳೆ ಸುರಿತಾ ಇದೆ. ಜನರಿಗೆ ಹೋಗ್ಲಿಕ್ಕೆ ಈ ರೋಡಿಗೆ ಬಹಳ ತೊಂದರೆ ಆಗ್ತಾ ಇದೆ. ಇದು ಒಂದೇ ರೋಡಲ್ಲ, ಊರಾಗ ಹತ್ತು ಹಲವಾರು ರೋಡ್ಗಳು ಮತ್ತು ಕೆಲವೊಂದು ಮನ್ಯಾಗ ನೀರು ಎದ್ದಾವ. ಆ ಒಂದು ಪರಿಸ್ಥಿತಿ ಹೇಳಿದ್ರು ಒಂದು ವಾರ ಆಯಿತು, ಯಾವ PDO ಅವರು ಗ್ರಾಮದಲ್ಲಿ ಬರ್ತಾ ಇಲ್ಲ. ಇವತ್ತಿನ ದಿವಸ ಅಧ್ಯಕ್ಷರು ಫೋನ್ ಮಾಡಿದ್ರೆ ಫೋನ್ ಪಿಕಪ್ ಮಾಡ್ತಾ ಇಲ್ಲ. ಅಧ್ಯಕ್ಷರು ಒಟ್ಟೆ ಫೋನೇ ರಿಸೀವ್ ಮಾಡ್ತಾ ಇಲ್ಲ. ಯಾವ ಮೆಂಬರ್ಗಳು ಎಷ್ಟು ಬಾರಿ ಫೋನ್ ಮಾಡಿದ್ರು, ಯಾರು ಯಾರಿಗೆ ಕೇಳಿದ್ರು ಯಾರು ಎತ್ತಲಾಗ್ಯಾರ್ರಿ, ಬರಲಾಗ್ಯಾರ್ರಿ ಅಂತ ಹೇಳ್ತಾರೆ. ನಾವು ಪಂಚಾಯತಿಗೆ ಹೋಗಿ ನೋಡಿದೆವು, PDO ಅವರು 4-5 ದಿವಸ ಆಯ್ತು ಬಂದಿಲ್ಲ. ಮತ್ತು ಇಲ್ಲಿ ಜನ ನಮಗೆ ಹೆಂಗ್ರಿ ಮೆಂಬರ, ಏನ್ರಿ ಪರಿಸ್ಥಿತಿ, ನಾವು ಏನು ಹಂತದ ಮಾಡೀವಿ, ಈಗ ನಮ್ಮೆಲ್ಲ ಅವರು ಇದು ಮಾಡಕತ್ತಾರ. ದಯಮಾಡಿ ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳು ಕೂಡಲೇ ಝಳಕಿ ಗ್ರಾಮಕ್ಕೆ ಆಗಮಿಸಿ ಇಲ್ಲಿಯ ಒಂದು ಕುಂದುಕೊರತೆಗಳನ್ನು ಆಲಿಸಿ ಈ ಜನರಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕಂತ ಹೇಳಿ ಗ್ರಾಮ ಪಂಚಾಯತಿ ವತಿಯಿಂದ ನಾನು ಸದಸ್ಯನಾಗಿ PDO ಅವರು ಮತ್ತು ಅಧ್ಯಕ್ಷವರು ನಮ್ಮ ಮಾತಿಗೆ ಬೆಲೆ ಕೊಡಲಾರ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ನಾವು ಲೈವ್ ಮುಖಾಂತರ ಮೇಲಾಧಿಕಾರಿಗಳಿಗೆ ಸಂದೇಶವನ್ನು ಮುಟ್ಟಿಸ್ತಾ ಇದ್ದೇವೆ.
ಪಂಚಾಯತ್ ಚಾಲು ಹಾಕಿ ನಾವೇ ಸದಸ್ಯರು ಪಂಚಾಯತ್ ಚಾಲು.
ದಯಮಾಡಿ ನಾವು ಆದಷ್ಟು ಸ್ವಂತ ಪ್ರಯತ್ನದಿಂದ ಎಲ್ಲಿ ಮುರುಮ್ ಸಿಕ್ಕರ ಅಥವಾ ಏನಾದರೂ ಗರ್ಸ ಅಂತ ಇಂಥ ಏನಾರ ಸಿಕ್ಕರ ಈ ರೋಡಿಗೆ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನಾವು ಈಗಾಗಲೇ ಎಲ್ಲರೂ ಕೂಡಿಕೊಂಡು ಸಿದ್ಧತೆ ಮಾಡ್ತಾ ಇದ್ದೀವಿ. ತಾವು ಮೇಲಾಧಿಕಾರಿಗಳು ಇದಕ್ಕೆ ಸಹಾಯ ಹಸ್ತ ತೋರ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇವೆ.